ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆ ಆಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರತ್ಯೇಕವಾಗಿ ಈ ಒಂದು ದಿನವನ್ನು ಕೂಡ ದೇವರು ನಮ್ಮ ಜೀವಿತದಲ್ಲಿ ಕಾಣುವ ಹಾಗೆ ಕೃಪೆ ಕೊಟ್ಟದಕ್ಕಾಗಿ ದೇವರಿಗೆ ಮಹಿಮೆ ಆಗಲಿ. ಕೃಪೆಯಿಂದಲೇ ಈ ಒಂದು ದಿನವನ್ನು ನಾವು ಪ್ರವೇಶಿಸಿದ್ದೇವೆ. ಈ ದಿನವೆಲ್ಲ ಆತನ ಸಮ್ಮುಖದಲ್ಲಿ ಸಂತೋಷ ಸಮಾಧಾನದಿಂದ ಹೋಗಲಿಕ್ಕೆ ದೇವರು ಕೃಪೆ ಕೊಡಲಿ. ಮುಂದಿರುವ ವಾಕ್ಯದಾನಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಒಂದು ದಿನವನ್ನು ನೀವು ದಾನವಾಗಿ ನಮಗೆ ಕೊಟ್ಟಿದ್ದೀರಿ. ಈ ಒಂದು ದಿನವೆಲ್ಲ ನಿನ್ನ ಸಾನ್ನಿಧ್ಯದಲ್ಲಿ ಉತ್ತಮವಾಗಿ ಕರ್ತನೆ ನಮ್ಮನ್ನು ನಡೆಸಿರಿ. ಮುಂದಿರುವ ಸಮಯ ನಿನ್ನ ವಾಕ್ಯಗಳನ್ನು ಕೇಳಿ ಮತ್ತೆಯೂ ನಿನ್ನ ವಾಕ್ಯದ ಮೂಲಕ ನೀವು ನಮ್ಮನ್ನು ಬಲಪಡಿಸಿರಿ. ನಮ್ಮ ಎಲ್ಲ ವಿಷಯಗಳಲ್ಲಿ ನಿನ್ನ ವಾಕ್ಯವೇ ನಮಗೆ ಆಧಾರವಾಗಿದೆ. ನಿನ್ನ ವಾಕ್ಯದ ಪ್ರಕಾರ ಜೀವಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಈ ದಿನ ದಯಪಾಲಿಸಿರಿ. ಪ್ರತ್ಯೇಕವಾಗಿ ನಿನ್ನ ವಾಕ್ಯಗಳನ್ನು ಕೇಳಿ ಅದನ್ನು ಅನುಸರಿಸಲಿಕ್ಕೂ ಬೇಕಾದ ದಯೆ ಕೃಪೆಯನ್ನು ನೀವು ಅನುಗ್ರಹಿಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ಯೇಸು ಕ್ರಿಸ್ತನು ನಮ್ಮ ಕಣ್ಣೀರನ್ನು ನೋಡಿದ್ದಾನೆ, ನಂತರ ನಮ್ಮ ಪ್ರಾರ್ಥನೆಯನ್ನು ಕೇಳುವಾತನು ಎಂಬುದಾಗಿರುವ ವಿಷಯದ ಕುರಿತು ನಾವು ನೋಡಿಕೊಳ್ಳೋಣ. ಅನೇಕರು ಈ ರೀತಿಯಾದ ಪ್ರಶ್ನೆಗಳನ್ನು ಜೀವಿತದಲ್ಲಿ ಇಟ್ಟುಕೊಂಡಿರ್ತೀರಾ. ನನ್ನ ಕಣ್ಣೀರನ್ನು ಯಾರು ನೋಡ್ತಾ ಇಲ್ವಲ್ಲ, ನಾನು ಎಷ್ಟು ಬಾಧೆ ಪಡ್ತಾ ಇದ್ದೀನಿ, ಎಷ್ಟು ನೋವಿನಲ್ಲಿದ್ದೇನೆ, ಎಷ್ಟು ಕಷ್ಟದಲ್ಲಿದ್ದೇನೆ, ಎಷ್ಟು ವೇದನೆಗಳು ನನ್ನನ್ನು ಆವರಿಸಿಕೊಂಡಿದೆ, ಆದರೆ ಈ ಸಂದರ್ಭದಲ್ಲಿ ನನ್ನನ್ನು ನೋಡುವವರು ಯಾರಿಲ್ವಲ್ಲ, ನನ್ನ ಕಣ್ಣೀರನ್ನು ಯಾರು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲ, ನನ್ನ ಕೂಗನ್ನು ನನ್ನ ಪ್ರಾರ್ಥನೆಯನ್ನು ಯಾರು ಕೂಡ ಕೇಳ್ತಾ ಇಲ್ವಲ್ಲ ಎಂಬುದಾಗಿರುವಂಥ ಪ್ರಶ್ನೆಗಳು ನಿಮಗಿರ್ಬೋದು. ಆದರೆ ಈ ದಿನದ ವಾಕ್ಯ ನಿಮ್ಮ ಹೃದಯದಲ್ಲಿ ಬರುವಾಗ ಅದು ನಿಮಗೆ ಒಂದು ಧೈರ್ಯವಾಗಿ ಮಾರ್ಪಡಲಿ. ಕ್ರಿಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಕಣ್ಣೀರನ್ನು ನೋಡುವುದು ಮಾತ್ರವಲ್ಲದೆ ಕಣ್ಣೀರಿಂದ ಮಾಡುವ ಪ್ರಾರ್ಥನೆಯನ್ನು ಕೇಳುವ ಆತನಾಗಿದ್ದಾನೆ. ನೀವು ಕಣ್ಣೀರಿಂದ ಆತನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಾಗ ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಟ್ಟು ನಿಮ್ಮ ಕಣ್ಣೀರಿಂದ ಆತನು ಖಂಡಿತವಾಗ್ಲೂ ನಿಮ್ಮನ್ನು ಹೊರತರುವವನಾಗಿದ್ದಾನೆ. ಅದಕ್ಕೆ ಆಧಾರಿತವಾಗಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತ ಎಂಟನೇ ಅಧ್ಯಾಯ ಅದರ ಐದನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಯೆಹೆಜ್ಕೇಲನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಕಾಲಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನಾನು ನೋಡಿದ್ದೇನೆ ಎಂಬುದಾಗಿ ಆ ಭಕ್ತನೊಂದಿಗೆ ಕರ್ತನು ಮಾತಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಆ ಭಕ್ತನ ಪ್ರಾರ್ಥನೆ ಇದಾಗಿತ್ತು, ನನ್ನ ಆಯುಷ್ಕಾಲ ಮುಗಿತಾ ಇದೆಯಲ್ಲ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಮುಂದೆ ದಿನಗಳೆಲ್ಲ ಮುಗಿದು ಹೋಗುವಂಥ ಪರಿಸ್ಥಿತಿಯೆಲ್ಲ ಇದೆಯಲ್ಲ ಎಂಬುದಾಗಿ ಆತನು ಪ್ರಾರ್ಥಿಸುವಾಗ, ಕಣ್ಣೀರಿಂದ ಪ್ರಾರ್ಥಿಸುವಾಗ ದೇವರ ಕಡೆಯಿಂದಿರುವಂಥ ಉತ್ತರ ಇದಾಗಿತ್ತು, ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನ ನೋಡಿದ್ದೇನೆ. ಅನೇಕರು ಈ ದಿನಗಳಲ್ಲಿ ಕಣ್ಣೀರಿಂದ ನೀವು ಪ್ರಾರ್ಥಿಸ್ತಾ ಇದ್ದೀರಾ. ನಿಮ್ಮ ಪ್ರಾರ್ಥನೆಯನ್ನ ಖಂಡಿತವಾಗ್ಲೂ, ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನ ಕರ್ತನು ಕೇಳಿದ್ದಾನೆ, ಸದುತ್ತರವನ್ನ ತಕ್ಕ ಸಮಯದಲ್ಲಿ ಖಂಡಿತವಾಗ್ಲೂ ಕೊಡ್ತಾನೆ. ಹನ್ನಳು ಕಣ್ಣೀರಿಂದ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸಿದಾಗ, ಮಾತಿಲ್ಲದ ರೀತಿಯಲ್ಲಿ ಆಕೆ ಪ್ರಾರ್ಥಿಸಿದಾಗ ಕರ್ತನು ಆಕೆ ಪ್ರಾರ್ಥನೆಯನ್ನು ಕೇಳಿ ಆಕೆಗೆ ಸದುತ್ತರವನ್ನ ಕೊಟ್ಟದ್ದನ್ನ ನಾವು ನೋಡ್ತೇವೆ. ಆಗರಳು ಕೂಡ ದೇವರನ್ನ ಕೂಗಿಕೊಂಡಾಗ ಕೂಗಿದ ಆ ಕೂಗನ್ನ ಕೇಳಿ ದೂತನನ್ನ ಕಳಿಸಿ ತನಗೆ ಬೇಕಾದ ಸದುತ್ತರವನ್ನ ಕೊಟ್ಟದ್ದನ್ನ ನಾವು ನೋಡ್ತೇವೆ. ಅಷ್ಟು ಮಾತ್ರವಲ್ಲದೆ ಹನ್ನೆರಡು ವರ್ಷಗಳ ಕಾಲದಿಂದ ರಕ್ತ ಕುಸುಮ ರೋಗಿಯಾಗಿ ಬಿದ್ದು ಅನೇಕರ ಬಳಿ ಹೋಗಿ ಸೌಖ್ಯ ಹೊಂದದೆ ಅನೇಕರ ಆ ಬಳಿಯಲ್ಲಿ ಹೋದ್ರೂ ಕೂಡ ಮತ್ತಷ್ಟು ದುಃಖ ಹೆಚ್ಚಿಸಿಕೊಂಡು ಕಣ್ಣೀರನ್ನ ಇಡುತ್ತಾ ಕಣ್ಣೀರೇ ಜೀವನವಾಗಿ ಮಾರ್ಪಟ್ಟಂತ ಆ ರೋಗಿಯನ್ನು ಕೂಡ ಯೇಸು ಸ್ವಾಮಿ ಕಂಡಾಗ, ಯೇಸು ಸ್ವಾಮಿ ಶಕ್ತಿ ಆಕೆಯ ದೇಹದಲ್ಲಿ ಪ್ರವೇಶಿಸಿದಾಗ ಹನ್ನೆರಡು ವರ್ಷಗಳ ಕಾಲದಿಂದ ಆಕೆಯನ್ನು ಕಾಡಿದ ರೋಗವು ಕ್ಷಣ ಮಾತ್ರದಲ್ಲಿ ಬಿಟ್ಟು ಸೌಖ್ಯ ಹೊಂದದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಕಣ್ಣೀರನ್ನು ನೋಡುವ ಯೇಸು ಕ್ರಿಸ್ತನು ಈಗಲೂ ನಮಗಾಗಿ ಕಾರ್ಯ ಮಾಡುವವನಾಗಿದೆ. ನಮ್ಮ ಕಣ್ಣೀರನ್ನು ನೋಡಿ ಸುಮ್ಮನೆ ಇರುವ ದೇವರಲ್ಲ, ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸುಮ್ಮನೆ ಇರುವ ದೇವರಲ್ಲ, ನಿಮಗಾಗಿ ಅದ್ಭುತವನ್ನ ಮಾಡಲಿಕ್ಕೆ ಏನೆಲ್ಲ ವಿಷಯಗಳು ನಿಮಗಿದ್ರು ಅದರಲ್ಲಿ ಒಂದು ಬದಲಾವಣೆ ಕೊಡ್ಲಿಕ್ಕೆ ಆತನಿಗೆ ಸಾಧ್ಯವಿದೆ. ಅದರಿಂದಲೇ ವಾಕ್ಯ ಹೇಳಿದೆ, ಈಗಾಗಲೇ ನಾವು ಓದಿಕೊಂಡ ವಾಕ್ಯದಲ್ಲಿ ಹಿಜ್ಕೀಯನು ಪ್ರಾರ್ಥಿಸಿದಾಗ ತನ್ನ ಆ ಆಯುಷ್ಕಾಲ ಮುಗಿತು ಎಂಬುದಾಗಿ ತಿಳಿದಾಗ ಕಣ್ಣೀರಿಂದ ಪ್ರಾರ್ಥಿಸಿದಾಗ ಆ ಪ್ರಾರ್ಥನೆಯನ್ನು ಕೇಳಿ ಅವನ ಆಯುಷ್ಕಾಲಕ್ಕೆ ಹದಿನೈದು ವರ್ಷಗಳ ಕಾಲ ದೇವರು ಕೂಡಿಸಿಕೊಟ್ಟದ್ದನ್ನು ನಾವು ನೋಡ್ತೇವೆ. ಹನ್ನಳು ಪ್ರಾರ್ಥಿಸಿದಾಗ ಒಂದು ಮಗನನ್ನ ಕೊಟ್ಟದ್ದನ್ನು ನಾವು ನೋಡ್ತೇವೆ. ಆಗರಳು ಪ್ರಾರ್ಥಿಸಿದಾಗ ಒಂದು ನೀರಿನ ಬುಗ್ಗೆಯನ್ನ ತೆರೆದು ಕೊಟ್ಟದ್ದನ್ನು ನಾವು ನೋಡ್ತೇವೆ. ಹನ್ನೆರಡು ವರ್ಷ ಬಳಲಿ ಹೋದಂತ ಆ ರೋಗಿ ದೇವರನ್ನ ಆತುಕೊಂಡು ಪ್ರಾರ್ಥಿಸಿದಾಗ ಆಕೆಯ ರೋಗದಿಂದ ಒಂದು ಸೌಖ್ಯವಾದದ್ದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನಮ್ಮ ಯೇಸು ಕ್ರಿಸ್ತನು ನಮ್ಮ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಾನೆ, ನಂತರ ನಮ್ಮ ಕಣ್ಣೀರನ್ನ ನೋಡುವವನಾಗಿದ್ದಾನೆ. ಈ ನನ್ನ ಮಾತುಗಳನ್ನ ಕೇಳುವ ನಿಮ್ಮ ಜೀವಿತದಲ್ಲಿ ಅನೇಕರು ಕಣ್ಣೀರಲ್ಲಿ ಹಾದು ಹೋಗ್ತಾ ಇರ್ಬೋದು. ನಿಮ್ಮ ಕಣ್ಣೀರಿಗೆ ಅನೇಕ ಕಾರಣಗಳಿರ್ಬೋದು. ಒಂದು ವೇಳೆ ರೋಗದ ಅವಸ್ಥೆ ಇರ್ಬೋದು, ಸಾಲದ ಅವಸ್ಥೆ ಇರ್ಬೋದು, ವಿವಾಹ ಆಗದೇ ಇರೋದ ಅವಸ್ಥೆ ಇರ್ಬೋದು, ಒಂದು ವೇಳೆ ಮಕ್ಕಳಾಗದೇ ಇರುವಂತ ಅವಸ್ಥೆ ಇರ್ಬೋದು. ಏನೆಲ್ಲ ವಿಷಯಗಳು ನಿಮಗೆ ಕಣ್ಣೀರಾಗಿ ನಿಮ್ಮ ಜೀವಿತದಲ್ಲಿ ಅದು ಆವರಿಸಿಕೊಂಡಿದೆಯೋ ಅದನ್ನ ಯೇಸು ಕ್ರಿಸ್ತನ ಬಳಿಯಲ್ಲಿ ಇಟ್ಟು ನೀನು ಪ್ರಾರ್ಥಿಸುವುದಾದ್ರೆ, ಆ ಕಣ್ಣೀರನ್ನ ಯೇಸು ಕ್ರಿಸ್ತನ ಬಳಿಯಲ್ಲಿ ನೀನು ಸುರಿಸೋದಾದ್ರೆ, ನಿನ್ನ ಕಣ್ಣೀರನ್ನ ನೋಡಿ ನಿನ್ನ ಪ್ರಾರ್ಥನೆಯನ್ನ ಕೇಳಿ ಅದರಿಂದ ಒಂದು ಬದಲಾವಣೆ ಕೊಡ್ತಾನೆ. ಇನ್ನು ವಿವಾಹ ಆಗದೇ ಇರುವಂಥ ಜೀವಿತದಲ್ಲಿ ನೀನು ಕಣ್ಣೀರಿಡುತ್ತಿರುವುದಾದ್ರೆ, ನಿನ್ನ ವಿವಾಹದ ಜೀವಿತದಲ್ಲಿ ಒಂದು ಅದ್ಭುತ ಕಾಣಬೇಕಾದ್ರೆ ನಿನ್ನ ಕಣ್ಣೀರನ್ನ ಸುರಿಸಬೇಕಾದದ್ದು ಮನುಷ್ಯನ ಮುಂದೆ ಅಲ್ಲ, ದೇವರ ಮುಂದೆ, ಕರ್ತನಾದ ಯೇಸು ಕ್ರಿಸ್ತನ ಮುಂದೆ, ಆತನ ಮುಂದೆ ನಿನ್ನ ಕಣ್ಣೀರನ್ನು ಸುರಿಸುವಾಗ ನಿನಗೆ ಖಂಡಿತವಾಗುವ ಒಂದು ಬದಲಾವಣೆ. ಒಂದು ವೇಳೆ ಅನೇಕರು ಸಾಲ ಬಂಧನದಲ್ಲಿ ಸಿಲುಕಿಕೊಂಡು ಸಾಲದಿಂದ ಒಂದು ಬಿಡುಗಡೆ ಹೊಂದ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಂಬುದಾಗಿ ಕಣ್ಣೀರಲ್ಲಿ ನೀವು ಇರೋದಾದ್ರೆ, ಅದೇ ಕಣ್ಣೀರನ್ನ ಯೇಸು ಸ್ವಾಮಿಯ ಬಳಿಯಲ್ಲಿ ನೀವು ಸುರಿಸೋದಾದ್ರೆ ನಿಮ್ಮ ಸಾಲಕ್ಕೆ ಒಂದು ಮುಕ್ತಿ ಇದೆ. ಕಾರಣ ಆತನು ನಿಮ್ಮ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಾನೆ. ಅನೇಕರು ಒಳ್ಳೆ ಕೆಲಸ ಸಿಗ್ತಾ ಇಲ್ವಲ್ಲ, ಕೆಲಸದಲ್ಲಿ ನನಗೆ ಎಷ್ಟೇ ಹೋದ್ರೂ ತಡೆಗಳು ಉಂಟಾಗ್ತಾ ಇದೆಯಲ್ಲ ಎಂಬುದಾಗಿ ಅನೇಕ ಬಾರಿ ದುಃಖಪಟ್ಟು ಕಣ್ಣೀರನ್ನ ಇಡುವವರಿದ್ದಾರೆ. ಅನೇಕರು ವಿದ್ಯಾಭ್ಯಾಸದಲ್ಲಿ ನಾನು ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಎಷ್ಟು ಎಕ್ಸಾಮ್ಗಳನ್ನು ಬರೆದ್ರೂ ಕೂಡ ನಾನು ಫೇಲ್ ಆಗ್ತಾ ಇದ್ದೀನಲ್ಲ, ಅಂಕಗಳನ್ನು ಗಳಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಂಬುದಾಗಿ ಕಣ್ಣೀರು ಸುರಿಸುವವರು ಅನೇಕರು ಇರ್ಬೋದು. ಈ ಮಾತುಗಳು ನೀವು ಕೂಡ ಕೇಳ್ತಾ ಇರ್ಬೋದು. ನಿಮ್ಮಲ್ಲಿ ಒಂದು ಬದಲಾವಣೆ ಆಗ್ಬೇಕಂದ್ರೆ ಖಂಡಿತವಾಗ್ಲೂ ನೀವು ಕಣ್ಣೀರು ಸುರಿಸುವಂಥದ್ದು ವ್ಯರ್ಥವಾಗಿ ಸುರಿಸಬಾರದು. ಯೇಸು ಕ್ರಿಸ್ತನ ಮುಂದೆ ಮೊರೆ ಇಟ್ಟು ಆತನನ್ನು ಆತುಕೊಂಡು ಆತನ ಸಮ್ಮುಖದಲ್ಲಿ ಪ್ರಾರ್ಥನೆಯೊಂದಿಗೆ ನೀವು ಕಣ್ಣೀರನ್ನು ಸುರಿಸುವಾಗ ನಿಮಗೆ ಬೇಕಾದದ್ದನ್ನು ಆತನು ಖಂಡಿತವಾಗ್ಲೂ ಜಯಕರವಾಗಿ ಮಾಡಿಕೊಡುವನಾಗಿದ್ದಾನೆ. ಯಾಕೆಂದ್ರೆ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಕಣ್ಣೀರನ್ನು ನೋಡುವ ದೇವರಾಗಿದ್ದಾನೆ. ಸುಮ್ಮನೆ ನಮ್ಮ ಕೂಗನ್ನು ಕೇಳಿ ಇರುವ ದೇವರಲ್ಲ, ನಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನ ಆತನು ಬೆಲೆ ಉಳ್ಳದೆಂಬುದಾಗಿ ಎಣಿಸಿ ಆ ಕಣ್ಣೀರಿನ ಪ್ರಾರ್ಥನೆಯನ್ನ ಸ್ವೀಕಾರ ಮಾಡಿ ಒಂದು ಬದಲಾವಣೆಯನ್ನ ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ತರ್ತಾನೆ. ಕುಟುಂಬ ಜೀವಿತದಲ್ಲಿ ಸಮಾಧಾನವಿಲ್ಲದೆ ನೀನು ಒಂದು ಕಣ್ಣೀರಿಡುವಂಥ ವ್ಯಕ್ತಿ ಆಗಿರ್ಬೋದು. ಅನೇಕ ಜೀವಿತದಲ್ಲಿ ಸಮಾಧಾನ ಸಿಕ್ಕದೆ, ಪ್ರೀತಿ ಸಿಕ್ಕದೆ ಕಣ್ಣೀರಿಡುವ ವ್ಯಕ್ತಿ ಆಗಿರ್ಬೋದು. ತಂದೆ ತಾಯಿ, ಅಣ್ಣ ತಮ್ಮಂದಿರಿಂದ, ಸ್ನೇಹಿತರಿಂದ, ನಿನಗೆ ಗೊತ್ತಿರೋ ಪ್ರತಿಯೊಬ್ಬರಿಂದ ಪ್ರೀತಿ ಸಿಕ್ಕದೆ ಅನೇಕರು ನಿಮ್ಮನ್ನ ವೇದನೆ ಪಡಿಸ್ತಾ ಇರ್ಬೋದು. ನಿಮ್ಮನ್ನ ಅನೇಕ ವಿಷಯಗಳಲ್ಲಿ ಅನೇಕರು ನಿಮ್ಮನ್ನ ಕಣ್ಣೀರಲ್ಲಿ ಬೀಳಿಸ್ತಾ ಇರ್ಬೋದು. ಆದ್ರೆ ಆ ಕಣ್ಣೀರನ್ನ ನೀನು ಕರ್ತನ ಮುಂದೆ ಸುರಿಸೋದಾದ್ರೆ, ಕರ್ತನ ಮುಂದೆ ಪ್ರಾರ್ಥನೆಯೊಂದಿಗೆ ನೀನು ಕಣ್ಣೀರನ್ನ ಸುರಿಸೋದಾದ್ರೆ ಅದಕ್ಕೆ ಒಂದು ಪ್ರತಿಫಲ ಖಂಡಿತವಾಗ್ಲೂ ಇರ್ತದೆ. ಕಣ್ಣೀರಿನ ಪ್ರಾರ್ಥನೆಯನ್ನ ನಮ್ಮ ದೇವರು ಬೆಲೆ ಉಳ್ಳದೆಂಬುದಾಗಿ ಎಣಿಸುವಂಥದ್ದನ್ನ ನಾವು ನೋಡ್ತೇವೆ. ಅದರಿಂದ ನಮ್ಮ ಪ್ರಾರ್ಥನೆಯನ್ನ ಕೇಳುವ ದೇವರು, ನಮ್ಮ ಕಣ್ಣೀರನ್ನ ನೋಡುವ ದೇವರು ಆಗಿರುವ ಯೇಸು ಸ್ವಾಮಿಯನ್ನ ನೀನು ಆತುಕೊಳ್ಳೋದಾದ್ರೆ, ಆತನ ಸಮ್ಮುಖಕ್ಕೆ ನೀನು ಬರೋದಾದ್ರೆ, ನಿನ್ನ ಕಣ್ಣೀರಿನ ಪ್ರಾರ್ಥನೆಯನ್ನ ಆತನ ಬಳಿಯಲ್ಲಿ ನೀನು ಮಾಡೋದಾದ್ರೆ ನಿನಗೆ ಸದುತ್ತರ ಖಂಡಿತ ಸಿಗ್ತದೆ. ಈ ನನ್ನ ಮಾತುಗಳನ್ನು ಕೇಳುವ ನೀವು ಬಳಲಿ ಹೋಗಿರೋದಾದ್ರೆ ನಿಮಗೆ ಒಂದು ಅವಕಾಶ ಇದೆ. ಏನೆಂಬುದಾಗಿ ಹೇಳೋದಾದ್ರೆ, ನಮ್ಮ ಪ್ರಭುವಾದ ಯೇಸು ಸ್ವಾಮಿಯಲ್ಲಿ ನಿಮ್ಮ ಎಲ್ಲ ಅವಸ್ಥೆಗಳನ್ನು ಹೇಳಿಕೊಂಡು ನೀವು ಮೊರೆ ಹೋಗುವಾಗ, ಆತನಲ್ಲಿ ಪ್ರಾರ್ಥನೆ ಮಾಡುವಾಗ, ಆತನಲ್ಲಿ ಕಣ್ಣೀರನ್ನು ಸುರಿಸುವಾಗ ಆತನು ಹತ್ತಿರವೇ ಬಂದು, ಆತನು ನೀವಿರುವ ಸ್ಥಳದಲ್ಲಿಯೇ ಬಂದು ನಿಮ್ಮ ಏನೆಲ್ಲ ವಿಷಯಗಳಿದೆಯೋ, ಏನೆಲ್ಲ ಸಮಸ್ಯೆಗಳಿದೆಯೋ, ಏನೆಲ್ಲ ಬಾಧೆಗಳು ನಿಮ್ಮ ಹೃದಯದಲ್ಲಿ ಕಷ್ಟವಾಗಿ ಹಿಂಸೆಯಾಗಿ ನಿಮ್ಮನ್ನು ಕಾಡುತ್ತಿದೆಯೋ ಅದರಿಂದ ಹೊರತಂದು ನಿಮ್ಮನ್ನು ವಿಶಾಲತೆಗೆ ನಡೆಸುವಂಥ ದೇವರು, ನಿಮ್ಮನ್ನು ಸಮಾಧಾನ ಸಂತೋಷವನ್ನು ಕೊಟ್ಟು ನಡೆಸುವ ದೇವರು ನಮ್ಮ ಕರ್ತನಾಗಿದ್ದಾನೆ. ಅದರಿಂದಲೇ ಯೇಸು ಕ್ರಿಸ್ತನು ನಮ್ಮ ಕಣ್ಣೀರನ್ನು ನೋಡಿ ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರೆಂಬುದಾಗಿ ಈ ದಿನ ನಾವು ಅರ್ಥ ಮಾಡಿಕೊಳ್ಳೋಣ. ಯೇಸು ಕ್ರಿಸ್ತನು ನಮ್ಮ ಕಣ್ಣೀರನ್ನು ನೋಡುವಂಥ ದೇವರು. ಕಣ್ಣೀರನ್ನು ನೋಡಿ ಸುಮ್ಮನೆ ಕುಂತುಕೊಳ್ಳುವವರಲ್ಲ, ನಿಮ್ಮ ಕಣ್ಣೀರನ್ನು ಒರೆಸುವ ದೇವರು, ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗೆ ಸಮಾಧಾನವನ್ನು ಕೊಡುವ ದೇವರು ನಮ್ಮ ಪ್ರಭುವಾದ ಯೇಸು ಆಗಿದ್ದಾನೆ. ಒಂದು ಕುಷ್ಠರೋಗಿ ಯೇಸು ಸ್ವಾಮಿ ಬಳಿ ಬಂದು ಈಗ ಕೇಳಿಕೊಳ್ತಾ ಇದ್ದಾನೆ, ನಿನಗೆ ಮನಸ್ಸಿದ್ದರೆ ನೀನು ನನ್ನನ್ನು ಸೌಖ್ಯಪಡಿಸಬಹುದು. ಆಗ ಯೇಸು ಸ್ವಾಮಿ ಹೇಳ್ತಾರೆ, ನನಗೆ ಮನಸ್ಸುಂಟು, ನೀನು ಸೌಖ್ಯವಾಗು ಎಂಬುದಾಗಿ. ಹಾಗಾದರೆ ಈ ಕುಷ್ಠರೋಗಿ ಕರ್ತನ ಹತ್ರ ಬಂದು, ಯೇಸು ಸ್ವಾಮಿ ಹತ್ರ ಬಂದು, ನಿನಗೆ ಮನಸ್ಸಿದ್ರೆ ನನ್ನನ್ನು ಸೌಖ್ಯಪಡಿಸು. ಯೇಸು ಸ್ವಾಮಿಗೆ ಎಲ್ಲರನ್ನ ಸೌಖ್ಯಪಡಿಸ್ಲಿಕ್ಕೂ, ಎಲ್ಲರಿಗೂ ಸಮಾಧಾನ ಕೊಡಲಿಕ್ಕೂ, ಎಲ್ಲರಿಗೂ ಪ್ರೀತಿ ತೋರಿಸ್ಲಿಕ್ಕೂ ಯಾವಾಗಲೂ ಸಿದ್ಧ ಮನಸ್ಸುಳ್ಳವರಾಗಿದ್ದಾರೆ. ಅದರಿಂದಲೇ ಕುಷ್ಠರೋಗಿಯನ್ನು ಅನೇಕರು ತಳ್ಳಿದ್ರು, ಅನೇಕರು ದೂರ ಇಟ್ಟರು, ಅನೇಕರು ಆತನನ್ನು ಮಾತಾಡಿಸ್ಲಿಕ್ಕೆ ಹೋಗಿಲ್ಲ, ಆತನ ಸೌಖ್ಯದ ಕುರಿತು ಯಾರು ಚಿಂತಿಸಿಲ್ಲ. ಆದರೆ ಆ ಕುಷ್ಠರೋಗಿ ಯೇಸು ಸ್ವಾಮಿ ಬಳಿಗೆ ಬಂದಾಗ ಆತನಿಗೆ ಸೌಖ್ಯವನ್ನು ಲಭಿಸಿದ್ದನ್ನು ನಾವು ನೋಡ್ತೀವಿ. ಹಾಗಾದರೆ ನಾವು ಕೂಡ ಯೇಸು ಸ್ವಾಮಿ ಬಳಿಗೆ ಬಂದು ನಮ್ಮ ಪ್ರಾರ್ಥನೆಗಳನ್ನು ಕಣ್ಣೀರಿನ ಮೂಲಕ ನಾವು ಹೇಳಿಕೊಳ್ಳುವಾಗ ಆತನು ಯಾವಾಗಲೂ ಮನಸ್ಸುಳ್ಳವನಾಗಿದ್ದಾನೆ. ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟೇ ಕೊಡ್ತಾರೆ. ಅನೇಕರು ನಿಮ್ಮನ್ನು ಸಪ್ರೇಟಾಗಿ ಇಟ್ಟಿರ್ಬೋದು, ಅನೇಕರು ನಿಮ್ಮನ್ನು ತಳ್ಳಿರ್ಬೋದು, ಅನೇಕರು ನಿಮ್ಮನ್ನು ಸೇರದೇ ಇರ್ಬೋದು, ಅನೇಕರು ನಿಮ್ಮನ್ನು ಸೇರಿಸಿಕೊಳ್ಳದೇ ಇರ್ಬೋದು, ಅನೇಕರಿಂದ ಕೈ ಬಿಡಲ್ಪಟ್ಟವರು ನೀವಾಗಿರ್ಬೋದು, ಕೆಲಸ ಕಾರ್ಯಗಳು ಸಿಕ್ಕದೆ ಅಲದಾಟದಲ್ಲಿ ನೀವಾಗಿರ್ಬೋದು. ಇನ್ನು ಮುಂದೆ ನನ್ನ ಜೀವನ ಬರೀ ಕಣ್ಣೀರಲ್ಲೇ ಮುಂದೆ ಹೋಗ್ಬೇಕಲ್ಲ ಎಂಬುದಾಗಿ ನೀವು ಅಂದುಕೊಂಡಿರ್ಬೋದು. ತಂದೆ ತಾಯಿ ಪ್ರೀತಿ ಸಿಕ್ಕದೇ ಇರುವವರು, ಕುಟುಂಬದಲ್ಲಿ ಪ್ರೀತಿ ಸಿಕ್ಕದೇ ಇರುವವರು, ಪ್ರೀತಿ ಪ್ರೇಮ ಎಂಬುದಾಗಿ ಬಿದ್ದು ಅದರಲ್ಲೂ ಕೂಡ ನಷ್ಟವನ್ನು ಅನುಭವಿಸಿ ಅದರಲ್ಲೂ ಪ್ರೀತಿಸಿದವರು ಕೈಬಿಟ್ಟು ಹೋದ ಅವಸ್ಥೆಯಲ್ಲೂ ಕೂಡ ನೀನು ಕಣ್ಣೀರಿಡ್ತಾ ಇರ್ಬೋದು. ಆದರೆ ನಿನ್ನ ಕಣ್ಣೀರನ್ನು ನೋಡುವ ಒಂದು ದೇವರಿದ್ದಾನೆ. ಮನುಷ್ಯನ ಪ್ರೀತಿ ಎಂದಿಗೂ ಶಾಶ್ವತವಲ್ಲ, ಅದು ವ್ಯರ್ಥವಾದುದು. ಮನುಷ್ಯನ ಪ್ರೀತಿ ಅದು ಕ್ಷಣ ಮಾತ್ರ. ಮನುಷ್ಯನು ನಿನ್ನನ್ನು ಮುಖ ನೋಡಿ ಪ್ರೀತಿಸುವಾಗ ಯೇಸು ಸ್ವಾಮಿ ನಿನ್ನ ಹೃದಯವನ್ನು ನೋಡಿ ಪ್ರೀತಿಸುವ ದೇವರಾಗಿದ್ದಾರೆ. ಅದರಿಂದ ನಿನ್ನ ಹೃದಯವನ್ನು ನೋಡಿ ಪ್ರೀತಿಸುವ ದೇವರ ಬಳಿಗೆ ನೀನು ಬರೋದಾದ್ರೆ, ಮನುಷ್ಯನ ಪ್ರೀತಿಯನ್ನು ಬಿಟ್ಟು, ಮನುಷ್ಯನಿಂದ ಸಿಕ್ಕುವ ಎಲ್ಲ ಅವಕಾಶಗಳನ್ನು ಬಿಟ್ಟು, ಮನುಷ್ಯನು ಯಾವತ್ತೂ ನನ್ನನ್ನು ಸಂಪೂರ್ಣವಾಗಿ ಪ್ರೀತಿಸಲಿಕ್ಕೆ ಸಾಧ್ಯವಾಗಲ್ಲ ಎಂಬುದಾಗಿ ತಿಳಿದು ಪ್ರೀತಿ ಪ್ರೇಮದಲ್ಲಿ ಬಿದ್ದಿರುವ ಯೌವನಸ್ಥರೇ, ನಿಮಗಿರುವ ಸಂದೇಶ ಏನೆಂದರೆ, ನೀವು ಯೇಸು ಕ್ರಿಸ್ತನ ಪ್ರೀತಿಗೆ ಒಳಗಾಗಿರಿ, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ನೀವು ಬನ್ನಿರಿ. ಖಂಡಿತವಾಗ್ಲೂ ಅದು ನಿಮ್ಮನ್ನು ಸಂಪೂರ್ಣತೆಗೆ ನಡೆಸುವಂಥದ್ದಾಗಿದೆ. ಅನೇಕ ಯೌವನಸ್ಥರು ಈ ದಿನಗಳಲ್ಲಿ ಕಣ್ಣೀರಿಡ್ತಾ ಇದ್ದಾರೆ, ಅನೇಕರು ಮರಣವನ್ನು ಕೇಳಿಕೊಳ್ತಾ ಇದ್ದಾರೆ. ಕಾರಣ, ನನ್ನನ್ನು ಪ್ರೀತಿಸಿದವರು ಕೈ ಬಿಟ್ಟರೆಂಬುದಾಗಿ. ಅದರಿಂದ ಮನುಷ್ಯನ ಪ್ರೀತಿ ಎಂದಿಗೂ ಕೈ ಬಿಡುವಂಥದ್ದೇ ಆಗಿರ್ತದೆ. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಕೈ ಬಿಡುವಂಥದ್ದಲ್ಲ, ಅದು ಕೈ ಹಿಡಿದುಕೊಳ್ಳುವ ಪ್ರೀತಿ. ಆ ಪ್ರೀತಿಗೆ ನೀವು ಬರುವಾಗ ಆತನು ಖಂಡಿತವಾಗ್ಲೂ ನಿಮ್ಮ ಜೀವಿತವನ್ನು ಆಶೀರ್ವದಿಸಲ್ಪಟ್ಟ ರೀತಿಯಲ್ಲಿ ಯೌವನ ಕಾಲದ ಜೀವಿತವನ್ನು ಸಂತೋಷ ಸಮಾಧಾನದಿಂದ ಮುಂದೆ ನಡೆಸಿಕೊಳ್ಳುವ ಹಾಗೆ ದೇವರು ನಿಮಗೆ ಸಹಾಯ ಮಾಡಲಿ. ಈ ದಿನದ ಸಂದೇಶದ ವಿಷಯ ನಿಮ್ಮ ಮನಸ್ಸನ್ನು ತಾಕಿದೆ. ಯೇಸು ಕ್ರಿಸ್ತನು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮ್ಮ ಕಣ್ಣೀರನ್ನು ನೋಡುವ ದೇವರು ಎಂಬುದಾಗಿ ತಿಳಿದುಕೊಂಡು ಆತನ ಬಳಿಗೆ ಬಂದು ನಾವು ಪ್ರಾರ್ಥಿಸಿ ಕಣ್ಣೀರನ್ನು ಸುರಿಸೋದಾದರೆ ಸದುತ್ತರವನ್ನು ಕ್ಷಣ ಮಾತ್ರದಲ್ಲಿ ನಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ಕೊಡುವಂಥ ದೇವರು ನಮ್ಮ ಕರ್ತನಾಗಿದ್ದಾನೆ. ಕಾರಣ, ಒಂದು ಭಕ್ತನ ಆಯುಷ್ಕಾಲ ಮುಗಿತೆಂಬುದಾಗಿ ತಿಳಿದು ಆತನು ಪ್ರಾರ್ಥಿಸಿದಾಗ ಆತನ ಪ್ರಾರ್ಥನೆಯನ್ನು, ಆತನ ಕಣ್ಣೀರನ್ನು ಕಂಡು ಹದಿನೈದು ವರ್ಷಗಳ ಆಯುಷ್ಕಾಲವನ್ನು ಕೂಡಿಸಿ ಕೊಟ್ಟಿರೋದಾದರೆ ನಿಮ್ಮ ಜೀವಿತದಲ್ಲಿ ಏನೆಲ್ಲ ಮುಗಿದೋಯ್ತು ಎಂಬುದಾಗಿ ವಿಧಿ ಬರೆದಿರಬಹುದು, ಜನರು ಹೇಳಿರ್ಬೋದು, ಇನ್ನು ಜೀವನನೇ ಇಷ್ಟು, ನಿನ್ನ ಜೀವನ ಮುಗಿದೋಯ್ತು, ನಿನ್ನ ಮುಂದೆ ನೀನು ಎದ್ದು ಬರಲಿಕ್ಕಾಗಲ್ಲ, ನಿನ್ನ ಕುಟುಂಬದಲ್ಲಿ ಯಾರು ಕೂಡ ಮುಂದೆ ಬರಲ್ಲ ಎಂಬುದಾಗಿ ಹೇಳ್ತಾ ಇರ್ಬೋದು. ಆದರೆ ನಿನ್ನ ಆ ಕಣ್ಣೀರಿನ ಅವಸ್ಥೆನ ಕರ್ತನ ಮುಂದೆ ಒಪ್ಪಿಸಿಕೊಡುವುದಾದರೆ, ಕರ್ತನನ್ನು ಆತುಕೊಳ್ಳುವುದಾದರೆ, ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನ್ನ ಕಣ್ಣೀರನ್ನು ನೋಡುವ ದೇವರು ನಿನ್ನ ಅವಸ್ಥೆಗೆ ಒಂದು ಬದಲಾವಣೆಯನ್ನು ಖಂಡಿತವಾಗ್ಲೂ ಕೊಡ್ತಾನೆ. ಅದರಿಂದ ನಮ್ಮ ಕರ್ತನು ನಮ್ಮ ಕಣ್ಣೀರನ್ನು ನೋಡಿ ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರಾಗಿರೋದ್ರಿಂದ ಆತನನ್ನು ನಾವು ಆದುಕೊಳ್ಳೋಣ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ, ಇನ್ನೂ ಅನೇಕ ವಿಷಯಗಳನ್ನು ಇದರ ಮೂಲಕ ತಿಳಿದುಕೊಳ್ಳಿಕ್ಕೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನೀವು ನಮ್ಮ ಕಣ್ಣೀರನ್ನು ನೋಡುವ ದೇವರು, ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರು ಎಂಬುದಾಗಿ ನಾವು ದೃಢವಾಗಿ ನಂಬಿದ್ದೇವೆ. ಈ ನಿನ್ನ ವಾಕ್ಯಗಳನ್ನು ದೃಢವಾಗಿ ನಂಬಿ ಮುಂದಿನ ದಿನಗಳಲ್ಲಿ ನಮ್ಮ ಕಣ್ಣೀರು, ನಮ್ಮ ಪ್ರಾರ್ಥನೆ ಅದು ನಿನ್ನ ಮುಂದೆ ಮಾತ್ರವೇ ಆಗಿದೆ, ಮನುಷ್ಯನ ಮುಂದೆ ಅಲ್ಲಪ್ಪ. ಮನುಷ್ಯನು ನಮ್ಮನ್ನು ನೋಡಿ ದೇವರೇ ಕೈ ಬಿಡುವುದುಂಟು, ಮನುಷ್ಯರು ನಮ್ಮನ್ನು ತಿರಸ್ಕಾರ ಮಾಡುವುದುಂಟು, ಮನುಷ್ಯರು ಅರ್ಧದಲ್ಲಿ ಕೈ ಬಿಟ್ಟು ಹೋಗುವುದುಂಟು. ಆದರೆ ನೀನು ನಮ್ಮ ಕಣ್ಣೀರನ್ನು ನೋಡಿ ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರೆಂಬುದಾಗಿ ತಿಳಿದು ನಿನ್ನ ಸಮ್ಮುಖದಲ್ಲಿ ಮಾತ್ರ ನಾವು ಕಣ್ಣೀರಿಡ್ತೇವೆ. ಕಾರಣ, ನಮ್ಮ ಕಣ್ಣೀರನ್ನು ನೋಡಿ ಮನುಷ್ಯರು ದೇವರೇ ಅನೇಕರು ಗೇಲಿ ಮಾಡುವುದುಂಟು. ಸ್ವಾಮಿ, ನಿನ್ನ ಜೀವನನೇ ಇಷ್ಟು ಎಂಬುದಾಗಿ ಮನುಷ್ಯರು ಅನೇಕ ಬಾರಿ ನನಗೆ ವಿಧಿ ಬರೆದಿದ್ದುಂಟು. ಆದರೆ ನೀನು ನನ್ನ ಕಣ್ಣೀರನ್ನು ನೋಡಿ ನನ್ನನ್ನು ಗೇಲಿ ಮಾಡುವ ಆತನಲ್ಲ, ನನ್ನನ್ನು ಸಂತೋಷವಾಗಿ ನನ್ನ ಕಣ್ಣೀರಿಂದ ನನ್ನನ್ನು ಹೊರತಂದು ಸಂತೋಷ ಸಮಾಧಾನವಾಗಿ ಮುನ್ನಡೆಸುವ ನಿನ್ನನ್ನು ನಾನು ಆತುಕೊಳ್ತೇನೆ. ಮನುಷ್ಯನ ಮೇಲೆ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆತುಕೊಳ್ಳುವುದು ಉತ್ತಮ ಎಂಬುದಾಗಿ ನಿನ್ನ ವಾಕ್ಯ ಹೇಳುವ ಪ್ರಕಾರ ಇನ್ನು ಮುಂದೆ ನನ್ನ ಜೀವಿತದಲ್ಲಿ ನಿನ್ನನ್ನು ಮಾತ್ರ ಆತುಕೊಳ್ತೇನೆ, ನಿನ್ನ ಮುಂದೆ ಮಾತ್ರ ಪ್ರಾರ್ಥಿಸ್ತೇನೆ, ನಿನ್ನ ಮುಂದೆ ಮಾತ್ರ ನನ್ನ ಕಣ್ಣೀರನ್ನು ಸುರಿಸ್ತೇನೆ. ಅದಕ್ಕೆ ಸಹಾಯ ಮಾಡಿರಿ. ಈ ನಿನ್ನ ಮಕ್ಕಳನ್ನು ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ. ಪ್ರಾರ್ಥನೆ ಮಾಡಲಿಕ್ಕೆ ಕೊಟ್ಟ ಒಳ್ಳೆಯ ಒಂದು ಅವಕಾಶಕ್ಕಾಗಿ ಸ್ತೋತ್ರ. ಕೇಳಿದ ವಾಕ್ಯಗಳೆಲ್ಲರ ಹೃದಯದಲ್ಲಿ ನೆಲೆಗೊಳ್ಳಲಿ, ಹಾಗೆ ಆಶೀರ್ವದಿಸಲ್ಪಡಲಿ. ಎಲ್ಲ ಮಹಿಮೆ ಘನತೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಾಕ್ಯಗಳು ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ ಅನೇಕರಿಗೆ ಇದನ್ನು ಕಳಿಸಿಕೊಡಿ. ಅನೇಕರು ಇದನ್ನು ಕೇಳಿ ಅವರ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರ ಮುಂದೆ ಒಪ್ಪಿಸಿ ಅದರಿಂದ ಒಂದು ಬಿಡುಗಡೆಯನ್ನು ಹೊಂದಿಕೊಳ್ಳಲಿ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord, praise the Lord. Amen.